ಇದೆ ಸರಿಯಾಗಿ. ಫ್ರೆಂಡ್ಸ್, ನಾವೀಗ ಫ್ಲವರ್ ಬಾಜಿ ಮಾಡಲು ಫಸ್ಟ್ಗೆ ಇದನ್ನು ಎರಚುತ್ತಿದ್ದೇವೆ. ಅಲ್ಲ ಹಾಗೂ ಜೀರಿಗೆ ಶಾ ಬೆಳ್ಳುಳ್ಳಿ ಮಾಡುತ್ತಿದ್ದೇವೆ. ನೋಡಿ ಫ್ರೆಂಡ್ಸ್, ನಾವೀಗ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೇವೆ. ಈಗ ಬೆಳ್ಳುಳ್ಳಿ ಹಾಕುತ್ತಿದ್ದೇವೆ. ಎಷ್ಟು ಬೇಕಷ್ಟು ಬೆಳ್ಳುಳ್ಳಿ. ನಾವೀಗ ಅಲ್ಲ ಬೆಳ್ಳುಳ್ಳಿ ಹಾಕೊಂಡಿದ್ದೇವೆ. ಈಗ ಸಾಸ್ವೆನ ಜೀರಿಗೆ ಹಾಕುತ್ತಿದ್ದೇವೆ. ನಂತರ ಅಲ್ಲ ಹಾಕುತ್ತಿದ್ದೇವೆ. ಎಷ್ಟು ಬೇಕಷ್ಟು ಅಲ್ಲ ಹಾಕೋಬೇಕು. ಈ ರೀತಿಯಾಗಿ ಹಾಕಿ ಫ್ರೆಂಡ್ಸ್, ಸರಿಯಾಗಿ ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡು ತೆಗೆಯಬೇಕು ಫ್ರೆಂಡ್ಸ್. ತೆಗೆದು ಒಂದು ಫ್ರೆಂಡ್ಸ್, ನಾವೀಗ ಉಳ್ಳಾಗಡ್ಡೆಯನ್ನು ತೊಗೊಂಡಿದ್ದೇವೆ ಹಾಗೂ ಟಮಾಟೆಯನ್ನು ಕೂಡ ತೊಗೊಂಡಿದ್ದೇವೆ. ಇವನ್ನ ಚೆನ್ನಾಗಿ ಉಳ್ಳಾಗಡ್ಡಿ ಸೊಪ್ಪು ಸುಲಿಬೇಕು, ಟಮಾಟೆ ತೊಳ್ಕೊಬೇಕು. ಇದ್ದೇವೆ. ಈ ರೀತಿ ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಸೊಟ್ಟಿ ತೊಳು ಸುಲಿದು ಇಟ್ಕೋಬೇಕು ಫ್ರೆಂಡ್ಸ್. ಮತ್ತೊಂದು ಸುಲಿತಿದ್ದೀವಿ ನೋಡಿ ಫ್ರೆಂಡ್ಸ್. ಆಯಿತು, ಈಗ ಉಳ್ಳಾಗಡ್ಡಿ ಸುಲಿಕೊಂಡಿದ್ದೇವೆ. ನೋಡಿ ಫ್ರೆಂಡ್ಸ್, ನಾವೀಗ ಉಳ್ಳಾಗಡ್ಡಿ ಕೊಕ್ಕೋತಿದ್ದೇವೆ. ಈ ರೀತಿ ಸಣ್ಣಾಗಿ ಕೊಯ್ಬೇಕು. ನಿಮ್ಗೆ ಎಷ್ಟು ಉಳ್ಳಾಗಡ್ಡಿ ಬೇಕು ಅಷ್ಟು ತೊಗೋಬೇಕು ಫ್ರೆಂಡ್ಸ್, ಪಲ್ಯಕ್ಕೆ ತಕ್ಕಂತೆ. ಅತಿ ಭಾಳ ಆಗಬಾರ್ದು, ಅತಿ ಕಡಿಮೆ ಆಗಬಾರ್ದು. ಇನ್ನೂ ಜಾಸ್ತಿ ಆದ್ರೆ ನಡೀತೆ, ಕಡಿಮೆ ಆಗಬಾರ್ದು ಫ್ರೆಂಡ್ಸ್. ಎಷ್ಟತ್ತ ಅಷ್ಟೇ ತೊಗೋಬೇಕು ಉಳ್ಳಾಗಡ್ಡಿ. ನೋಡಿ ಫ್ರೆಂಡ್ಸ್, ಆಯಿತು. ಈಗ ಉಳ್ಳಾಗಡ್ಡಿ ಕೊಯ್ದು ನೋಡಿ ಫ್ರೆಂಡ್ಸ್, ಈ ರೀತಿ ಉಳ್ಳಾಗಡ್ಡಿ ಕಟ್ ಮಾಡ್ಕೋಬೇಕು. ನಮಗೆ ಎಷ್ಟು ಬೇಕೋ ಅಷ್ಟು ಸಾವಕಾಶ ತಗೋ ಕಟ್ಕೊಂಬರಬೇಕು ಫ್ರೆಂಡ್ಸ್, ಇರ್ಲಿಕ್ಕೆ ಭಾಳ ಕಟ್ಟಕ್ಕವು. ನೋಡಿ ಫ್ರೆಂಡ್ಸ್, ನಾವೀಗ ಉಳ್ಳಾಗಡ್ಡಿಯನ್ನು ಫ್ರೆಂಡ್ಸ್ ಉಳ್ಳಾಗಡ್ಡಿ ಹಾಗಾಗಿ ಇಷ್ಟೇ ಉಳ್ಳಾಗಡ್ಡಿ ಕೊಕ್ಕೊಂಡಿದ್ದೇವೆ. ಇನ್ನು ಟಮಾಟಿ ಕೊಯ್ತೀವಿ ನೋಡಿ ಫ್ರೆಂಡ್ಸ್, ಟಮಾಟಿ ಕೊಯ್ತಿದ್ದೇವೆ. ಎಷ್ಟು ಬೇಕೋ ಅಷ್ಟೇ ಟಮಾಟಿ, ನಾವು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೇವೆ. ನಮ್ಮಲ್ಲಿ ಟಮಾಟಿ ಭಾಳ ಇದ್ದವು ಫ್ರೆಂಡ್ಸ್, ಹಿಂಗಾಗಿ ಕೊಳಿತಾವೆ ಅಂತೇಳಿ ನಾವು ಜಾಸ್ತಿ ಫ್ರೆಂಡ್ಸ್. ನಿಮ್ಗೆ ಎಷ್ಟು ಹತ್ತುತ್ತಾವೆ ಅಷ್ಟು, ಎಷ್ಟು ಸಣ್ಣ ಮಾಡಬೇಕು ಅಷ್ಟು ಸಣ್ಣ ಮಾಡ್ಕೊಳ್ಳಿ. ಆದಷ್ಟು ಸಣ್ಣಂಗಾದ್ರೇ ಚಲೋ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಈ ಸ ಈ ಸ ಈ ಥರ ಕೊಕ್ಕೋಬೇಕು. ಈ ಥರ ಸಣ್ಣಾಗಿ ಟಮಾಟೆಯನ್ನು ಕೊಯ್ಬೇಕು. ಈಗ ಟಮಾಟಿ ಕೊಯ್ದಿದ್ದೇನೆ ಇಷ್ಟು. ಇನ್ನೊಂದು ಟಮಾಟಿ ಇದೆ ಫ್ರೆಂಡ್ಸ್, ಆರಾಮ್ ಸರಿ ಕೊಯ್ಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ನಾವೀಗ ಉಳ್ಳಾಗಡ್ಡಿಯನ್ನು ಕೋದಿದ್ದೇವೆ, ಈ ಸೈಡ್ ಇಡುತ್ತೇವೆ. ಈ ಸಲ ಟಮಾಟಿನೂ ಕೊಯ್ದು ಕೋದಿದ್ದೇವೆ. ಇನ್ನೇನಿದ್ರು ಫ್ಲವರ್ ಕೊಯ್ತೀವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾವೀಗ ಫ್ಲವರನ್ನು ತಂದಿಟ್ಕೊಂಡಿದ್ದೇವೆ. ನಾಲ್ಕಿದಾವೆ, ಅಲ್ಲೆರಡು ಇಲ್ಲೆರಡು. ಈಗ ಕೊಯ್ಯುಣ್ರಿ. ಈಗ ಈ ರೀತಿ ಇದರ ಬಡ್ಡಿಯಲ್ಲಿರುವಂಥ ಇದನ್ನು ತೆಗಿಬೇಕು ಫ್ರೆಂಡ್ಸ್. ಅಡ್ಡಿ ಎಲೆಯನ್ನು ತೆಗಿಬೇಕು, ಚೆನ್ನಾಗಿ ಹುಷಾರಾಗಿ ತೆಗಿಬೇಕು ಫ್ರೆಂಡ್ಸ್. ನೋಡಿ, ಈ ಥರ ಈ ಥರ ಶೇಪ್ನಲ್ಲಿ ಎಲ್ಲ ಕಟ್ ಮಾಡಿಡಬೇಕು, ತೆಗಿಬೇಕು ಫ್ರೆಂಡ್ಸ್ ಈ ಥರ ಎಲ್ಲ. ಫ್ರೆಂಡ್ಸ್, ಈ ಥರ ಇರ್ತದಲ್ಲ ಫ್ಲವರ್, ಹಿಂಗೆ ನಾವು ಇದರ ಪದರನ್ನು ತೆಗಿಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಈ ಥರ ತೆಗೆದಿಟ್ಕೋಬೇಕು ಇರುತ್ತೆ. ಚೆನ್ನಾಗಿ ನೋಡಿ ತೆಗಿಬೇಕು ಫ್ರೆಂಡ್ಸ್. ಒಂದು ತೆಗೆದಿದ್ದೇವೆ ಫ್ರೆಂಡ್ಸ್, ಇಷ್ಟು ಬಂದಿದೆ. ಇನ್ನು ಮೂರು ಅದಾವೆ ಫ್ರೆಂಡ್ಸ್, ಅವನು ತೆಗಿತೇನೆ. ವಿಡಿಯೋ ಲಾಂಗ್ ಆಗುತ್ತೆ, ಅದಕ್ಕೆ ಇಷ್ಟು. ನೋಡಿ ಫ್ರೆಂಡ್ಸ್, ಈ ಥರ ತೆಗೆದಿದ್ದೇವೆ. ಇದರಲ್ಲಿ ಕೊಳ್ತದ್ದು ಬಂದಿರುತ್ತೆ ಇರುತ್ತೆ ಫ್ರೆಂಡ್ಸ್. ಇದನ್ನು ಸರಿಯಾಗಿ ನೋಡಿ ತೆಗೆದು ಒಗಿಬೇಕು ಫ್ರೆಂಡ್ಸ್, ತೆಗಿಬೇಕು ಇದನ್ನ. ನೋಡಿ ಫ್ರೆಂಡ್ಸ್, ಈ ಟೈಪ್ನಲ್ಲಿ ಬಂದಿದೆ ನಮ್ಮದು. ಫ್ಲವರನ್ನು ಕಟ್ ಮಾಡ್ತಿದ್ದೇವೆ. ಇಷ್ಟೇ ಎಷ್ಟು ಬೇಕು ಅಷ್ಟೇ ತೆಗ್ಕೋಬೇಕು ಫ್ರೆಂಡ್ಸ್. ಈ ಥರ ಬಿರ್ಸ್ ಬಂದಿದ್ದು ಒಗಿಬೇಕು, ತಕ್ಕೋಬೇಕು. ಭಾಳ ಅತಿ ಬಿರ್ಸಂದು ತಕ್ಕೋಬಾರ್ದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೋಡಿ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್, ಭಾಳ ನೋಡ್ಕೋ. ಅದಕ್ಕಾಗಿ ಸರಿಯಾಗಿ ಎಷ್ಟು ಬೇಕು ಅಷ್ಟೇ ಹಿಂಗೆ ಕಟ್ ಮಾಡಬೇಕು. ಪಾಲಕ್ ಕೊಟ್ಟು ಕೊಯ್ದಿದ್ದೇನೆ. ಪಾಲ ಫ್ಲವರ್ ಫ್ಲವರ್ ಒಟ್ಟು ಕೊಯ್ದಿದ್ದೇನೆ. ಹೋದು ನೀವು ಇಲ್ಲಿ ಇದೆ ಮಕ್ಕಳೇ ಸೈಡ್ನಲ್ಲಿ ಈ ಥರ ಚೆನ್ನಾಗಿ ನೋಡಿ. ನಾವು ಯಾವ ಸೈಜಿನಲ್ಲಿ ಫ್ಲವರ್ ಒಟ್ಟು ಕೊಯ್ದು ಇಟ್ಕೊಂಡಿದ್ದೇವೆ ನೋಡಬಹುದು. ಈಗ ಕಡೆ ಅಣಿಗೆಯನ್ನು ಇಟ್ಟಿದ್ದೇವೆ ಗ್ಯಾಸ್ ಹಚ್ಚಿ ಕಾಯಲು. ಈಗ ಎಣ್ಣೆ ಹಾಕ್ಕೋಬೇಕು ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕುತ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ಇಷ್ಟು ಸಾಕು ನಮಗೆ ಎಣ್ಣೆ. ಗಾಂಧಿ ಎಣ್ಣೆ ಹಾಕ್ಕೋಬೇಕು ಫ್ರೆಂಡ್ಸ್. ಇದು ಕಾಯಬೇಕು ಫ್ರೆಂಡ್ಸ್. ಜರ ಕಾದಂದೆ ಇಲ್ಲಿ ನೋಡಿ, ಎಲ್ಲ ಮೆಟೀರಿಯಲನ್ನು ಮೊದಲೇ ಇಟ್ಕೊಂಡಿದ್ದೇನೆ, ನೋಡ್ಬೋದು ಫ್ರೆಂಡ್ಸ್. ಈಗ ನಾವು ಸಾಸಿವೆಯನ್ನು ಹಾಕುತ್ತೇವೆ.
ನೋಡಿ ಫ್ರೆಂಡ್ಸ್, ಸಾಸಿವೆ ಸಾಸಿವೆ ಚೆನ್ನಾಗಿ ಹೊಡಿಬೇಕು ಫ್ರೆಂಡ್ಸ್. ಎಣ್ಣೆಯಲ್ಲಿ ಸೊಟ್ಟು ಸೊಟ್ಟು ಅನ್ಬೇಕು. ಅತಿ ಗ್ಯಾಸ್ ಸ್ಪೀಡು ಇರಬಾರ್ದು ಫ್ರೆಂಡ್ಸ್. ಈಗ ನಾವು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕುತ್ತಿದ್ದೇವೆ. ಈಗ ಇದನ್ನು ತಿರುಗಾಡಬೇಕು ಫ್ರೆಂಡ್ಸ್. ಈಗ ನಾವು ಒಂದಿಷ್ಟು ಜೀರಿಗೆಯನ್ನು ಹಾಕುತ್ತಿದ್ದೇವೆ ನೋಡಿ ಫ್ರೆಂಡ್ಸ್. ಆಯಿತು, ಈಗ ನಾವು ಉಳ್ಳಾಗಡ್ಡಿ ಹಾಕುತ್ತೇವೆ. ನೋಡಬಹುದು ಫ್ರೆಂಡ್ಸ್, ನಾವೀಗ ತಿರುಗಾಡುತ್ತೇವೆ ಫ್ರೆಂಡ್ಸ್. ಈ ರೀತಿ ಚೆನ್ನಾಗಿ ತಿರುಗಾಡಬೇಕು. ಇದು ಚೆನ್ನಾಗಿ ಕುದ್ದು ರಸ ಬಿಡಬೇಕು ಫ್ರೆಂಡ್ಸ್. ನೋಡಿ ವಾಸನೆ ಯಾವ ಥರ ಬರ್ತದೆ. ನಾವು ಇದಕ್ಕೆ ಟು ಮೆಂತ್ಯ ಸೊಪ್ಪನ್ನು ಹಾಕುತ್ತಿದ್ದೇವೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಉಳ್ಳಾಗಡ್ಡಿ ಸೊಪ್ಪಿನಲ್ಲಿ ಬಂದ ಉಳ್ಳಾಗಡ್ಡಿ ಸೊಪ್ಪಿನಲ್ಲಿ ಬಂದ ನಂತರ ನಾವು ಟಮಾಟೆ ಹಾಕೋಬೇಕು ಫ್ರೆಂಡ್ಸ್. ನೋಡಿ ಟಮಾಟೆ ಹಾಕುತ್ತಿದ್ದೇನೆ. ಟಮಾಟೆ ಹಾಕಿದ ಕೂಡಲೇ ಉರಿ ಹಚ್ಚುತ್ತೇನೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಯಾವ ರೀತಿ ಉರಿ ಹಚ್ಚುತ್ತೆ ಗ್ಯಾಸಿಗೆ. ಆದಷ್ಟು ಸಾವಕಾಶ ಮಾಡಬೇಕು ಫ್ರೆಂಡ್ಸ್, ಅತಿ ಆ ಥರ ಚಲೋ ಅಲ್ಲ. ನೋಡಿ ಫ್ರೆಂಡ್ಸ್, ಜೋಗಾಲಿ ಈಗ ಸ್ವತಃ ನಾನೇ ಬಾಜಿ ಉಳ್ಳಾಗಡ್ಡಿ ಟಮಾಟಿ ಥರ ನೋಡ್ಬೋದು ಫ್ರೆಂಡ್ಸ್. ನಾವು ಇದಕ್ಕೀಗ ಒಂದಿಷ್ಟು ಅರಶಿನ ಪುಡಿಯನ್ನು ಹಾಕುತ್ತೇವೆ. ಎಷ್ಟು ಬೇಕು ಅಷ್ಟೇ ಫ್ರೆಂಡ್ಸ್, ಭಾಳ ಅತಿ ಹಾಕಬಾರ್ದು. ನೋಡಿ ಫ್ರೆಂಡ್ಸ್, ನಾವೀಗ ಒಂದು ಸ್ಪೂನ್ ಒಣ ಮೆಣಸಿನ್ಕಾಯಿ ಮಸಾಲೆ ಖಾರ ಹಾಕುತ್ತಿದ್ದೇವೆ. ಎಷ್ಟು ಬೇಕು ಅಷ್ಟೇ ಹಾಕಬೇಕು. ನಾವೀಗ ರುಚಿಗೆ ತಕ್ಕಂತೆ ಉಪ್ಪು ಹಾಕುತ್ತಿದ್ದೇವೆ ನೋಡಿ ಫ್ರೆಂಡ್ಸ್. ಮತ್ತೆ ಉಪ್ಪು ಬೇಕಾದ್ರೆ ಹಾಕ್ಬೋದು, ಹತ್ತಿ ಹಾಕಬಾರ್ದು ಫ್ರೆಂಡ್ಸ್. ನಾವು ಇದಕ್ಕೆ ಕ್ಯಾಬೇಜ್ ಹಾಕುತ್ತಿದ್ದೇವೆ.
ಈ ಥರ ಚೆನ್ನಾಗಿ ತಿರುಗಾಡಬೇಕು. ಈ ಥರ ಚೆನ್ನಾಗಿ ಖಾರ ಉಪ್ಪು ಒಟ್ಟು ಮಸಾಲೆ ಹತ್ತುವಂಗೆ ಮಾಡಬೇಕು ಫ್ರೆಂಡ್ಸ್. ಗೋಬಿದಕ್ಕೆ ಫ್ಲವರ್ ಫ್ರೆಂಡ್ಸ್, ಅತಿ ರೋಸ್ಟ್ ಅಲ್ಲ, ಜರ ಒಗ್ಗರಣೆ ಒತ್ತಿಸ್ಬಾರ್ದು ಫ್ರೆಂಡ್ಸ್. ಮಟ್ಟ ಇದನ್ನ ನೋಡಿ ಫ್ರೆಂಡ್ಸ್, ಒಂದು ಹಂಗೆ ಉಳಿದಿದೆ, ನಾವು ಕಟ್ ಮಾಡಲಾರದೆ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಚಿಕನ್ ಫ್ರೈ ಆದಂಗೆ ಆಗೈತಿ ಫ್ರೆಂಡ್ಸ್. ನಾವೀಗ ನೀರನ್ನು ಹಾಕುತ್ತಿದ್ದೇವೆ ಬಾಜಿಗೆ, ಸೈಡ್ನಿಂದ ಹಾಕೋಬೇಕು ಫ್ರೆಂಡ್ಸ್. ಅಂದರೆ ನಾವೀಗ ನೀರನ್ನು ಹಾಕುತ್ತಿದ್ದೇವೆ ಬಾಜಿಗೆ, ಸೈಡ್ನಿಂದ ಹಾಕೋಬೇಕು ಫ್ರೆಂಡ್ಸ್. ಮಾಡಿ ನೋಡಿ ಫ್ರೆಂಡ್ಸ್, ಸರಿಯಾಗಿ ಅದರ ಲೆವೆಲ್ ಹಾಕಬೇಕು ಫ್ರೆಂಡ್ಸ್. ಅತಿ ಭಾಳ ಹಾಕ್ಬಾರ್ದು, ಅತಿ ಸಣ್ಣ ಹಾಕ್ಬಾರ್ದು. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಈಸಿಯಾಗಿ ಫ್ಲವರ್ ಬಾಜಿ ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ಈಗ ನಾನು ಇದು ಮಾಡು ಸರಿಯಾಗಿ ರುಚಿ ಎಲ್ಲ ಖಾರ ಉಪ್ಪು ಸರಿಯಾಗಿದೆ ನೋಡ್ಕೋಬೇಕು ಫ್ರೆಂಡ್ಸ್. ಆ ನಂತರ ರುಚಿಗೆ ತಕ್ಕಂತೆ ಉಪ್ಪು ಖಾರ ಹಾಕ್ಕೋಬೇಕು ಫ್ರೆಂಡ್ಸ್. ಈಗ ನಮ್ಮ ಫ್ಲಾ ಫ್ಲವರ್ ಬಜ್ಜಿ ಆಯಿತು. ನೋಡಿ ಫ್ರೆಂಡ್ಸ್, ಫ್ಲವರ್ ಬಾಜಿ ಐದು ನಿಮಿಷದಲ್ಲಿ ರೆಡಿ. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಈ ಸರ ಚೆನ್ನಾಗಿ ಕುದತ್ತಿಲ್ಲ ನೋಡ್ಬೇಕು ಫ್ರೆಂಡ್ಸ್. ಆಮೇಲೆ ಉಪ್ಪು ಖಾರ ನೋಡಬೇಕು. ನೋಡಿ ಫ್ರೆಂಡ್ಸ್, ಫ್ಲವರ್ ಬಾಜಿ ಕುದೀತಿದೆ ಸರಿಯಾಗಿ. ನೋಡಿ ನೋಡಿ ಫ್ರೆಂಡ್ಸ್, ಫ್ಲವರ್ ಬಾಜಿ ಕುದೀತಿದೆ ಸರಿಯಾಗಿ. ನೋಡಿ.